Hey fam, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾನೇ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಯಮ್ಮಿಯಾಗಿ ಚಿಕನ್ನೇ ಬೇಡ ಅಷ್ಟು ಚೆನ್ನಾಗಿ ಇರುವಂತಹ ವೆಜ್ ಸೋಯಾ ಗೊಜ್ಜು ಹೇಗೆ ಮಾಡೋದು ಅಂತ ಹೇಳಿ ನನ್ನ ಒಂದು ಈ ಒಂದು ರೆಸಿಪಿನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಯಾರ್ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. So let's start the video. Soya gojju ಮಾಡೋದಿಕ್ಕೆ ನಾನೊಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಆಯಿಲನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಆರರಿಂದ ಏಳು ಚಮಚದಷ್ಟು ಆಯಿಲನ್ನು ಹಾಕ್ಕೊಳ್ಬೇಕು. ಸೊ ಈ ಆಯಿಲ್ ಬಿಸಿ ಆಗಬೇಕು. ಆಯಿಲ್ ಬಿಸಿ ಆಗ್ತಾ ಬಂದಿದೆ. ಸೊ ನಾನು ಈ ಟೈಮ್ನಲ್ಲಿ ಇದಕ್ಕೆ ಒಂದು ಸ್ವಲ್ಪ ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಹಾಕೊಂಡು ಆದ ನಂತರ ಒಂದು ಸ್ವಲ್ಪ ಜೀರಿಗೆ, ಕಾಲು ಕಾಲು ಚಮಚದಷ್ಟು ಸಾಸಿವೆ ಜೀರಿಗೆ ಎರಡನ್ನೂ ಹಾಕೊಂಡಾದ ನಂತರ ಒಂದು ಆನಿಯನ್ ಅನ್ನ ಹಾಕೊಂತಾ ಇದ್ದೀನಿ. ಸಣ್ಣದಾಗಿ ಕತ್ತರಿಸಿರುವಂತಹ ಆನಿಯನ್ನು. ಈ ಆನಿಯನ್ ಹಾಕೊಂಡು ಆದ ನಂತರ ಗ್ರೀನ್ ಚಿಲ್ಲಿ, ಎರಡು ಗ್ರೀನ್ ಚಿಲ್ಲಿನ ಹಾಕೊಂಡಿದ್ದೀನಿ. ನಾನು ಇದಕ್ಕೆ ಖಾರದ ಪುಡಿನೂ ಹಾಕೊಳ್ಳೋದ್ರಿಂದ ಸ್ವಲ್ಪ ಗ್ರೀನ್ ಚಿಲ್ಲಿ ಕಮ್ಮಿನೇ ಹಾಕೊಳ್ಬೇಕು. ನಾನೊಂದೆರಡು ಗ್ರೀನ್ ಚಿಲ್ಲಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಸೊ ಇಲ್ಲಿ ಆನಿಯನ್ ಸ್ವಲ್ಪ ಫ್ರೈ ಆಗಬೇಕು, ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗಬೇಕು. ಇದು ಚಪಾತಿ ಜೊತೆ, ರೊಟ್ಟಿ ಜೊತೆ, ದೋಸೆ ಜೊತೆ ಎಲ್ಲ ತುಂಬಾ ಚೆನ್ನಾಗಿರತ್ತೆ ಸೋಯಾ ಚಂಕ್ಸಿನ ಗೊಜ್ಜು. ನಾನು ಇಲ್ಲಿ ನೋಡಿ, ಈ ಸೋಯಾ ಚಂಕ್ಸ್ ಅನ್ನ ನಾನು ನೀರಿನಲ್ಲಿ ಸೋಕ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಇದಿನ್ನು ನೀರಿನಲ್ಲೇ ಇದೆ. ಈ ತರ ಸಾಫ್ಟ್ ಆಗ್ಬೇಕಿದು. ಇಲ್ಲಿ ನೋಡಿ, ಕಾಣಿಸ್ತಿದ್ಯಾ? ಸೊ ಈ ತರ ಸಾಫ್ಟ್ ಆಗ್ಬೇಕು. ಸೊ ನಾನಿದು ಎಲ್ಲ ಗೊಜ್ಜೆಲ್ಲ ರೆಡಿ ಆದ್ಮೇಲೆ ಇದನ್ನ ಅದಕ್ಕೆ ಹಾಕ್ಬಿಟ್ಟು ಬೇಯಿಸ್ಕೊಳ್ತೀನಿ. ಹೆಲ್ತಿಗೆ ಒಳ್ಳೇದಿದು ಸೋಯಾ ಚಂಕ್ಸ್. ಇದ್ರದ್ದು ಬಿರಿಯಾನಿನೂ ನಾನು ನನ್ನ ಒಂದು ಇನ್ನೊಂದು ವಿಡಿಯೋದಲ್ಲಿ ಹಾಕಿದ್ದೀನಿ, ತುಂಬಾ ಚೆನ್ನಾಗಿರತ್ತೆ. ಏನು ಸಹ ತರಕಾರಿ ಇಲ್ಲ ಅನ್ನೋ ಟೈಮ್ನಲ್ಲಿ ಚೆನ್ನಾಗಿರತ್ತೆ. ಇಲ್ಲ ಅಂತ ಹೇಳಿದ್ರೆ ಕೆಲವೊಬ್ರು ಶ್ರಾವಣ ಟೈಮ್ನಲ್ಲೆಲ್ಲ ನಾನ್ ವೆಜ್ ತಿನ್ನಲ್ಲ. ಸೊ ಆವಾಗ ಅವರು ಇದನ್ನ ಒಂದು ಆಪ್ಷನ್ ಆಗಿ ಇಟ್ಕೊಳ್ಬೋದು. ಯಾಕಂತ ಹೇಳಿದ್ರೆ ಇದು ಸೇಮ್ ಟು ಸೇಮ್ ಚಿಕನ್ ತರಾನೇ ಅನ್ಸುತ್ತೆ. ಇದ್ ನೋಡಿ, ಆನಿಯನ್ ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗ್ತಾ ಇದೆ. ಸೊ ನಾನು ಇದಕ್ಕೆ ಟೊಮ್ಯಾಟೊನ ಹಾಕೊಂತ ಇದ್ದೀನಿ. ಫುಲ್ ಒಂದು ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳೋಣ. ಸೊ ಒಂದು ಒಂದೂವರೆ ಚಮಚದಷ್ಟು ಉಪ್ಪು, ಆಮೇಲೆ ಅರಿಶಿನ ಪುಡಿ ಒಂದು ಅರ್ಧ ಚಮಚ ಅರಿಶಿನ ಪುಡಿನ ಹಾಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಸೊ ಇದರಲ್ಲಿ ಟೊಮ್ಯಾಟೊ ಸ್ವಲ್ಪ ಕರಗಿ ಬೇಯಬೇಕು. ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ. ಈಗ ನೋಡಿ, ಈ ಟೊಮ್ಯಾಟೊ ಸ್ವಲ್ಪ ಮೆತ್ತಗಾಗಿದೆ. ಈ ಟೊಮ್ಯಾಟೊ ಮೆತ್ತಗ ಆಗಿರ್ಬೇಕಾದ್ರೆ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂದ್ರೆ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೆ. ಸೊ ಅದನ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ಒಳ್ಳೆ ಘಮ ಬರತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನು ಹಾಕಿದ ತಕ್ಷಣ. ಇದ್ರದ್ದು ಹಸಿ ವಾಸನೆ ಎಲ್ಲ ಹೋಗ್ಬೇಕು. ಸೊ ಅಲ್ಲಿವರೆಗೂ ಇದನ್ನ ಕ್ಲೀನ್ ಆಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
Received thirty-three rupees on Paytm.
So ಇದಿವಾಗ fry ಆಗಿದೆ. ಸೊ ನಾನೇನು ನೀರಿನಲ್ಲಿ ನೆನೆಸಿಟ್ಕೊಂಡಿದ್ನು ಅಲ್ವಾ ಸೋಯಾಬೀನ್, ಸೋಯಾ ಚಂಕ್ಸ್, ಸೊ ಅದನ್ನ ಚೆನ್ನಾಗಿ ಹಿಂಡಿ ಇದಕ್ಕೆ ಹಾಕೊಂತ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪೆಲ್ಲ ಹಿಡೀಲಿ ಅಂತ ಹೇಳ್ಬಿಟ್ಟು, ನಾವೇನು ಉಪ್ಪು ಅರಶಿನ ಎಲ್ಲ ಹಾಕಿ ಏನು ಇದ್ ಮಾಡ್ಕೊಂಡಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಈ ಒಗ್ಗರಣೆಗೆ ಇದನ್ನ ಹಾಕ್ತಾ ಇದ್ದೀನಿ. ನಾನು ಇದು ಇವಾಗ ನಾನು ಚಪಾತಿನ ಮಾಡ್ಕೊಂತಾ ಇದ್ದೀನಿ. ಇದು ಪಲ್ಯ ಇರ್ಲಿಲ್ಲ, ಸೊ ಅದಕ್ಕೋಸ್ಕರ ನಾನು ಇದನ್ನ ಮಾಡ್ಕೊಂತಾ ಇದ್ದೀನಿ. ಇದೆಲ್ಲ ಹಿಂಡಿ ಹಾಕೊಂಡಾಗಿದೆ. ಸೊ ನಾನಿವಾಗ ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂತೀನಿ.
ಇದನ್ನ ಒಂದ್ ಎರಡ್ ನಿಮಿಷ ಹೀಗೇನೆ ಲಿಡ್ ಕ್ಲೋಸ್ ಮಾಡಿ ಬಿಡೋಣ. ಈಗ ಇದೊಂದು ಟೂ ಮಿನಿಟ್ಸ್ ಹೀಗೇನೆ ಬಿಟ್ಟಿದ್ದೆ. ಈಗ ನಾನು ಇದಕ್ಕೆ ಎಲ್ಲ ಪೌಡ್ರುಗಳನ್ನ ಹಾಕೊಳ್ಳೋಣ. ಮೊದಲನೇದಾಗಿ ನಾನು ಇದಕ್ಕೆ ಖಾರದ ಪುಡಿನ ಹಾಕ್ಕೊಂತ ಇದ್ದೀನಿ. ಸೊ ಒಂದ್ ಚಮಚದಷ್ಟು ಖಾರದ ಪುಡಿ. ನೆಕ್ಸ್ಟ್ ಸೊ ಒಂದ್ ಚಮಚದಷ್ಟು ಧನಿಯಾ ಪುಡಿ. ಅದಾದ ನಂತರ ಇದಕ್ಕೆ ಒಂದ್ ಸ್ವಲ್ಪ ಗರಂ ಮಸಾಲ ಪೌಡ್ರು. ನಾನಿಲ್ಲಿ ಆಚಿ ಗರಂ ಮಸಾಲ ಯೂಸ್ ಮಾಡ್ತಿದ್ದೀನಿ. ನೀವು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಒಂದ್ ಚಮಚದಷ್ಟು ಗರಂ ಮಸಾಲ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನ ಹಾಕೊಂಡು ಆದ ನಂತರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ ಬಿಡೋಣ. ಇದಕ್ಕೆ ನಾವು ನೀರ್ನ ಹಾಕಿ ಬೇಯಿಸ್ಕೊಳ್ಬೇಕು, ಇಲ್ಲ ಅಂತ ಹೇಳಿದ್ರೆ ಸೋಯಾ ಬೇಯ್ಬೇಕಲ್ವಾ, ಅದಕ್ಕೋಸ್ಕರ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅನ್ನಕ್ಕೂ ಇದನ್ನ ಹಾಕೊಂಡು ತಿನ್ಬೋದು, ಚೆನ್ನಾಗೇ ಇರತ್ತೆ. ಈಗ ನೋಡಿ ಫುಲ್ಲು ಡ್ರೈ ಡ್ರೈ ಆಗಿದೆ. ಇದು ಸ್ವಲ್ಪ ನಮಗೆ ಗೊಜ್ಜು ತರ ಬೇಕು. ಸೊ ಇದಕ್ಕೆ ನಾವು ನೀರನ್ನ ಹಾಕೊಳ್ಳೋಣ. ಇವಾಗ ನಾನು ಇದಕ್ಕೆ ನೀರನ್ನ ಹಾಕೊಂಡಿದ್ದೀನಿ. ಒಂದ್ ಲೋಟದಷ್ಟು ನೀರನ್ನ ಹಾಕೊಂಡಿದ್ದೀನಿ. ಸೊ ಈಗ ಇದನ್ನ ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯೋದಿಕ್ಕೆ ಬಿಡೋಣ. ಸೊ ನೀವು ಈ ಟೈಮ್ನಲ್ಲಿ ಉಪ್ಪೆಲ್ಲ ಕರೆಕ್ಟ್ ಆಗಿದೆಯಾ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳಿ. ಸೊ ನಾನು ಇದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಬೇಕು, ಒಂದು ಅರ್ಧ ಚಮಚದಷ್ಟು ಸಾಲ್ಟ್ನ ಹಾಕ್ಕೊಂಡೆ. ಮತ್ತೆ ನೋಡ್ಕೊಂಡು ಹಾಕ್ಕೊಳ್ಳಿ.
ಲಿಡ್ ಕ್ಲೋಸ್ ಮಾಡ್ಕೊಂಡ್ಬಿಡೋಣ. ಸೊ ಈಗ ಇದು ನೋಡಿ, ಇದು ಫೈನಲಿ ರೆಡಿ ಆಗಿದೆ. ಆ, ನೀರೆಲ್ಲ ಡ್ರೈ ಆಗಿದೆ. ನಾವು ಎಷ್ಟು ನೀರು ಹಾಕಿದ್ವಲ್ವಾ, ಸೊ ಅಷ್ಟು ನೀರು ಡ್ರೈ ಆಗಿದೆ. ಆ್ಯಂಡ್ ಸೋಯಾ ಸಹ ತುಂಬಾ ಚೆನ್ನಾಗಿ ಬೆಂದಿದೆ, ಫ್ಲಫಿ ಫ್ಲಫಿ ಆಗಿದೆ ನೋಡಿ. ಸೊ ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡ್ಬಿಡೋಣ. ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ರೆ ಸೋಯಾ ಗೊಜ್ಜು ರೆಡಿ ಆಗತ್ತೆ. ನೀವು ಮಾಡ್ಕೊಂಡು ನೋಡಿ, ತುಂಬಾ ಇಷ್ಟ ಆಗತ್ತೆ, ಎಲ್ರಿಗೂ ಇಷ್ಟ ಆಗತ್ತೆ. ಅಂಡ್ ತುಂಬಾ ಈಸಿ, ಇನ್ಸ್ಟೆಂಟ್ ಆಗಿ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಯಮ್ಮಿಯಾಗಿ ಕಾಣ್ತಾ ಇದೆ ಅಲ್ವಾ? ಸೊ ನೋಡಿದ್ರಲ್ಲ ಸೋಯಾ ಗೊಜ್ಜು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಚಪಾತಿ ಜೊತೆ ಎಲ್ಲ ತುಂಬ ಚೆನ್ನಾಗಾಗತ್ತೆ. ಆ, ನನ್ನ ಈ ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching. Lots of love. Bye.